ಹಾಯ್ ಎಲ್ಲರಿಗೂ. ಅದ್ವಿತ್ ಅಂತ ಇದ್ದಾನೆ, ಅವನಿಗೆ ಲೆಕ್ಕ ಬರ್ತಾ ಇಲ್ಲ, ಕೊಡ್ಸೋ ಲೆಕ್ಕ. ಅವನಿಗೆ ಲೆಕ್ಕ ಹೇಳ್ಕೊಡ್ತಾ ಇದ್ದಾನೆ. ಅವನಿಗೆ ಲೆಕ್ಕ ಹಾಕೊಟ್ಟಿದ್ದೆ ನಾನು ಮೊನ್ನೆ ತಾನೇ. ಅವನು ಮಾಡ್ತೀನಿ ಮಾಡ್ತೀನಿ ನಂಗೆ ಬರ್ತಾ ಅಂತಂದ. ಮತ್ತು ಟ್ಯೂಷನ್ ಕೂಡ ছುಟ್ಟಿ ಆಗಿತ್ತು. ಅವನಿಗೆ ಹೇಳ್ಕೊಡ್ಬೇಕಂತ ಲೆಕ್ಕ ಬರ್ತಾ ಇಲ್ಲ, ಅವ್ನಿಗೆ ಹೇಳ್ಕೊಡ್ತೀನಿ ಬರ್ರಿ. ಹಾಯ್ ಅದ್ವಿತ್. ಹಾಂ, ಗಂಟ್ಲಾಗ ಏನು ಸಿಕ್ಕೊಂಡೈತೆ?
ಹಾಯ್.
ವೈ ಕಡೆ ಹೇಳ್ಕೊಡ್ಲಿ, ನಂಗೆ ಲೆಕ್ಕ ಬರಾತಿಲ್ಲ. ಹಾಂ, ಪೌಡ್ರಿನ ಎಷ್ಟು ಹಚ್ಕೊಂಬಂದಿಲ್ಲ?
ಈಗ ನೋಡ್ರಕ್ಕ, ಈಗ
ಹಾಂ, ಏನಪ್ಪಿ?
ಒಂದು ಇದು ನೋಡಕ್ಕ,
ಹಾಂ, ಏನು ಅಂಗಿಗೆ ಹಚ್ಕೊಂಬಂದಾನು.
ಪೌಡರ್.
ಬಾಲ ಈ ಕಡೆ, ನಿಂಗೆ ತಿರುಗಲ, ಆಕೆ ಹೆಂಗೆ ಕುಂತಿದ್ಲ ಹಂಗೆ ಕುಂದ್ರು. ಹಾಂ, ಓಕೆ, ನಿಂಗೆ ಈ ಲೆಕ್ಕ ಹೇಳ್ಕೊಡ್ತೇನೆ, ಲೆಕ್ಕ ಬರಾತಿರೋದಿಲ್ಲ. ಹಾಂ, ಇಲ್ಲಿ ನೋಡಪ್ಪ, ಇಲ್ಲಿ 3 3 ಕೂಡಿಸ್ಬೇಕು. 3 3 ಎಷ್ಟು? 6. ಇಲ್ಲಿ 4 8
16, 14.
ನೋಡ, 4 8
8, 12.
12. ಕೈಲ 1 2, ಹೌದ್ ತಾನೆ? ಹಾಂ, ಒಂದು ಇಲ್ಲಿ ಕೊಡ್ಬೇಕು, ಇಲ್ಲಿ 2 ಬರಿಬೇಕು. 8 6
16.
ಎಣಸು.
8 8 13, 14.
ಕೈಲ ಒಂದು ಸೇರಿಸಿದ್ರ?
15.
ಹಾಂ, ಇಲ್ಲಿ ಬಾಜು ಕೈಲ ಇಲ್ಲ 5. ಏನಪ್ಪಿ ಬರಿಯೋ? ಹಾಂ, ಆತು. ಇಲ್ಲಿ ನೋಡಿ, ಇಲ್ಲಿ 8 8 ಕೈಲ ಒಂದು ಸೇರಿಸ್ರ ಡೈರೆಕ್ಟ್ 17 ಬರಿಬೇಕು.
6. 17.
ನೀ ಏನ್ ಮಾಡಾತಿ? ಬರೇ ಒಂದ್ ಸಂಖ್ಯೆ ಬರೆಯತಿ ಅಷ್ಟ. ಡೈರೆಕ್ಟ್ 17 ಇಡ್ಬೇಕಿಲ್ಲಿ. ಏನ ತಿಳಿತು? ಡೈರೆಕ್ಟ್ 18 ಇಡ್ಬೇಕು, 17 ಇಡ್ಬೇಕಲ್ಲಿ. ಇಲ್ಲಿ ನೋಡು, 8 4 8 4 12, 2 ಕೈಲ 1. ಇಲ್ಲಿ 4 3 7, ಕೈಲ 1 ಸಿಸ್ತ್ರೆ 8 ಆಗ್ತೈತಿ. 8 8 16, 6 ಕೈಲ 1. ಇಲ್ಲಿ 8 2 10, ಕೈಲ 1 ಸಿಸ್ತ್ರೆ 11.
9.
ಕಳೆ ಲೆಕ್ಕ ಬರ್ತೈತಿ. 8 4 ಹೋದ್ರ 4, 3ಗೆ ಆ 4ರ 3 ಹೋದ್ರ 1, 5ರ 8 ಕಳೆಯಕ್ಕೆ ಬರ್ತೈತಿ.
4. ಇಲ್ಲ.
ಮತ್ತೆ ಏನು ಮಾಡ್ಬೇಕು?
ಒಂದು ಕೈಲ.
ಬಾಜು ಮನೆ ಕೈಲೆ ತಗೋಬೇಕು. 15 ಮಾಡ್ಕೋಬೇಕು. ಅದ 15 ಗೆರೆ ಹಾಕೋಬೇಕು. 15 ಗೆರೆ ಹಾಕೊಂಡು 8 ಕಳಿಬೇಕು. 15ರ 8 ಕಳೆದ್ರೆ ಎಷ್ಟು? ಅವನಿಗ ಲೆಕ್ಕ ಬರ್ತೈತಿ. ಏನಂತ ಅಂದ್ರ ಸ್ವಲ್ಪ ಹೆಂಗ್ ಮಾಡೋದು ಏನಂತ ಗೊತ್ತಾಗತ್ತಿಲ್ಲ, ಅದನ್ನ ಹೇಳ್ಕೊಡತ್ತೇನೆ ನಾನು. ಅಪ್ಪಿ, 15ರ 8 ಹೋದ್ರೆ ಎಷ್ಟು?
7.
ಹೌದಾ? ಇಲ್ಲಿ ನೋಡಿ, ಇಲ್ಲಿ 7 ಬರಿಬೇಕು. ಹಾ, ಆತು. ಇಲ್ಲಿ 7 ಐತಿ. 7ರ ಎಷ್ಟು ಕಳಿಬೇಕು? 4 ಕಳಿಬೇಕು. 7ರ 4 ಕಳೆದ್ರ 3 ಉಳೀತು. ನೀನು 4 ಬರ್ದಿದ್ದು ತಪ್ಪಲ್ಲಿ, ಕೈಲ ಸೇರ್ಸ್ ಕಳಿಬೇಕು. ಓಕೆ, ಇದನ್ನು ಕೂಡ ಹಂಗ ಮಾಡ್ಬೇಕು. ಇದನ್ನ ನೀ ಮಾಡ್ಬೇಕು. ಹಾ, ಏನಪ್ಪಿ ಮಾ ನೋಡೋಣ ಹೆಂಗ್ ಮಾಡ್ತಿ, ಪಟ ಪಟ ಮಾಡ.
ಇಲ್ಲ.
ಅಲ್ಲೇ ಕೈಲ ಕೊಡ್ತಿ. ಸ್ಟಾರ್ಟಿಂಗ್ ಕೈಲ ಇಲ್ಲಿ ಕೊಡೋಂಗಿಲ್ಲ, ಇಲ್ಲಿ ಕೊಡ್ಬೇಕು. ಬಾಜು ಕೈಲ ಕೊಡ್ಬೇಕು. 8 9 ಕಳೆಯಕ್ ಬರಲ್ಲ, 18 ಮಾಡ್ಕೋಬೇಕು. ಇಲ್ಲಿ ಇದ್ರ ಬಾಜು ನಾ ಎಲ್ಲಿ ಕೊಟ್ಟೆನ್ ಕೈಲ ಇಲ್ಲಿ.
ಏಯ್, ಕೈಲೇ ಎಲ್ಲಿ ಕೊಡ್ಬೇಕಾ? ಅಲ್ಲೇ ಕೊಡ್ತಿ, ಇದ್ರ ಕೆಳಗೆ ಕೊಡ್ಬೇಕಿಲ್ಲಿ. ಈಗ ಕೊಟ್ಟಿಲ್ಲ ಹಿಂಗ. ಹಾಂ, 18ರ 9 ಆದ್ರೆ ಎಷ್ಟು?
9.
ಹಾಂ, ನಾಲ್ಕರ ಎಷ್ಟು ಕಳಿಬೇಕಾ?
3.
ಕೈಲ ಒಂದು ಸೇರಿಸ್ಬೇಕಲ್ಲ, ನಾಲ್ಕರ ಎಷ್ಟು ಕಳಿಬೇಕಾ?
0.
ಹಾಂ, ಇಲ್ಲಿ ನಾಲ್ಕರ ಎಂಟು ಕಳಿಯಕ್ಕೆ ಬರ್ತೈತಿ? ಇಲ್ಲ, ಬಾಜು ಮನೆ ಕೈಲೇ ತಗೋಬೇಕಾ ಕೆಳಗ. ಹಾಂ, 14ರ 8 ಹೋದ್ರ?
41.
ಹಾಂ,
14.
ನಾಲ್ಕರ ಎಂಟು ಕಳಿಯಕ್ಕೆ ಬರಲ್ಲ. 14ರ 8 ಹೋದ್ರೆ ಎಷ್ಟು?
10.
ಹಾಂ, 14ರ 8 ಹೋದ್ರೆ 10.
10.
ಒಂದೊಂದು ಬರ್ಸ ನಿನಗ. 14ರ 8 ಕಳಿ.
7.
ಹೌದಾ? 14 ಕೇರಿ ಹಾಕೋ, ಪಟ ಪಟ ಹಾಕ್ಕೋಬೇಕೀಗ 14 ಕೇರಿ. 9, 10, 11, 12, 13, 14, 8 ಕಳಿ. ಎಷ್ಟು ಕಳಿದೆ?
8, 6, 6,
ಹಾಂ, ಬರೀ 6. 14ರ 8 ಹೋದ್ರೆ ಎಷ್ಟು? 6.
6,
ಹಾಂ, 8ರ ಎಷ್ಟು ಕಳಿಬೇಕು ಇಲ್ಲಿ?
2.
ಓಯ್, ಕೈಲೇ ಯಾರೇ ಬಿಟ್ಟಿ? ಎಷ್ಟು ಕಳಿಬೇಕಾ?
3,
ಎಷ್ಟು ಇಳಿತ?
5.
ಹಾಂ, ಹಿಂಗ ಮಾಡ್ಬೇಕು ನೋಡ. ಹಾಂ, ಹ್ಞೂ, ಅವನಿಗೆ ಇನ್ನು ಲೆಕ್ಕ ಅಷ್ಟೇನು.